ಆಲ್ರೆಡಿ ನೀವು ಹದಿನಾರು ಹೆಜ್ಜೆ ಇಡೋಕ್ಕೂ ಮುಂಚೆ ಏಳು ಹೆಜ್ಜೆ ಇಟ್ಟಿದ್ದೀರಾ.
ಎಕ್ಸಾಕ್ಟ್ಲಿ.
ಸೊ ಹಾಗಾಗಿ ಅವ್ರು ನಿಮ್ಮ ವಿಚಾರದಲ್ಲಿ ಅಭಿಷೇಕ್ ಸರ್ ತುಂಬ ನಿಮ್ಮ ವಿಚಾರ ಪ್ರೊಟೆಕ್ಟಿವ್ ಆಗಿದ್ದಾರೆ. ಅವ್ರ ಬಗ್ಗೆ ಏನು ಹೇಳ್ತೀರಾ ನೀವು? ಯಾಕಂದರೆ ಬಿಗ್ ಬಾಸಲ್ಲಿ ನಿಮ್ಮಿಬ್ಬರ ಜೋಡಿನ ಬಂದಿದ್ದ ಫಸ್ಟ್ ಜನ ನೋಡಿದಾಗಲೇ ಎಷ್ಟು ಕ್ಯೂಟ್ ಆಗಿದೆ ಜೋಡಿ ಅಂತ. ಯಾರು ಅವ್ರು ಒಂದು ಮಾತಂದರು, ಯಾರು ಏನೇ ಹೇಳಿದ್ರು ನನಗೆ ನೀನು ಏನಂತ ಗೊತ್ತು ಅಂತ.
ಹ್ಮ್ ಹ್ಮ್ ಅಭಿಷೇಕ್ ಅವ್ರ ಬಗ್ಗೆ ಅಗೇನ್ ಅವ್ರ ಮೆಚ್ಯೂರಿಟಿಗೆ ಹ್ಯಾಟ್ಸ್ ಆಫ್, ಅವ್ರು ಯೋಚನೆ ಮಾಡೋ ರೀತಿಗೆ ಹ್ಯಾಟ್ಸ್ ಆಫ್. ಇಲ್ಲಿ ಅಂದರೆ ಈಗ ನಾನು ಒಂದು ದಿವಸದಿಂದ ಎರಡು ದಿವಸದಿಂದ ನೋಡ್ತಾ ಇದ್ದೀನಿ ಅಷ್ಟೇ ಏನಿದೆ. ಅವ್ರು ಎರಡು ತಿಂಗಳು ನೋಡಿ ಅದನ್ನು ಹ್ಯಾಂಡಲ್ ಮಾಡಿ ಅದನ್ನು ತೊಗೊಂಡಿರೋ ರೀತಿಗೆ ಪಾಸಿಟಿವ್ನ ತುಂಬ ಚೆಂದ ಮಾಡಿ ತೊಗೊಂಡಿದ್ದಾರೆ. And as we all know, positive ಜೊತೆಗೆ ಒಂದಷ್ಟು ನೆಗೆಟಿವ್ ಇದ್ದೇ ಇರುತ್ತೆ. ಎಲ್ಲ ಥರ ಜನ ಇರ್ತಾರೆ. ಕೋಟಿ ಜನ ನೋಡುವಂಥ ಪ್ರೋಗ್ರಾಮ್ ಇದು. ಕೋಟಿ ಜನದ್ದು ಒಂದೇ ಒಳ್ಳೆ ಒಪಿನಿಯನ್ ಇರೋದಕ್ಕೆ ಸಾಧ್ಯನಾ? ಖಂಡಿತವಾಗ್ಲೂ ಇಲ್ಲ. ಮತ್ತು ಅವ್ರು ನೋಡೋ ರೀತಿ ತಪ್ಪು ಅಂತ ಹೇಳೋದಕ್ಕಾಗುತ್ತಾ? ಇಲ್ಲ, ಅಲ್ಲಿ ಏನೋ ನೋಡಿರ್ಬೋದೇನೋ, ಅದಲ್ಲ ಅಂತ ಹೇಳ್ಬೋದು ಅಷ್ಟೇ. ನಾನು ನನ್ನ ಕಡೆಯಿಂದ ಅಷ್ಟು ಕ್ಲಾರಿಟಿ ಕೊಡ್ಬೋದು. ಅಭಿಷೇಕ್ ಅವರು ಎಸ್, ಹೀಸ್ ವೆರಿ ಪ್ರೊಟೆಕ್ಟಿವ್, <laughs> ಅದು ಹೌದು. He's very caring and ನಾನು ಪುಣ್ಯ ಮಾಡಿದ್ದೆ ಅನಿಸುತ್ತೆ ಅಂತ ಒಳ್ಳೆ ಲೈಫ್ ಪಾರ್ಟ್ನರ್ನ ಪಡೆಯೋದಕ್ಕೆ. ಆ್ಯಂಡ್ ಎಲ್ಲ ಅದುವೇ ರೌಂಡ್ ಯೋಚನೆ ಮಾಡಲ್ಲ ಅವ್ರು. ಇದೆಲ್ಲ ಬಂದಾಗ್ಲೂ ಅಥವಾ ಒಳಗಡೆ ಬಂದಾಗಲೂ ನನ್ನ ತಪ್ಪು ಅನ್ನೋದು ಎಲ್ಲೂ ಅವ್ರಿಗೆ ಅನಿಸೇ ಇಲ್ಲ ಹೇಳಬೇಕು ಅನ್ನೋದಾದರೆ, because they know me.
ಹ್ಮ್.
ಅಥವಾ ಈ ಥರದ್ದೇನೋ ಆಗ್ತಿದೆ ಅನ್ನೋ ಹಿಂಟ್ ಕೂಡ ನನಗೆ ಕೊಡಲಿಲ್ಲ. ಅಲ್ಲಿ ಒಳಗೆ ಬಂದು ತುಂಬ ನೀ ಚಂದ ಆಟ ಆಡು ಇಷ್ಟೇ ಹೇಳಿದ್ದಿದ್ದು.
ಹ್ಮ್ ಹ್ಮ್.
ಆ್ಯಂಡ್ ಅವ್ರಿಗೆ ಗೊತ್ತು ನಾನೇನು ಅಂತ. ಸೊ ಇದ್ರ ಬಗ್ಗೆ ಅಷ್ಟು ಅವರು ತಲೆ ಕೆಡಿಸ್ಕೊಂಡಿಲ್ಲ, ಕೆಡಿಸ್ಕೊಳ್ಳೋದೂ ಇಲ್ಲ.
ಹ್ಮ್. ಹ್ಮ್.
Because ಅಂಥದ್ದೇನೂ ಇಲ್ಲ ಅನ್ನೋದು ಗೊತ್ತು. ಇದ್ದಿದ್ದಿದ್ರೆ ಎಸ್, ಅದನ್ನೂ ಅಷ್ಟೇ. He is a person where ಡೈರೆಕ್ಟಾಗಿ ಬಂದು ಏನು ಮಾಡ್ತಿದ್ಯಾ ನೀನು ಇಲ್ಲಿ, ಇಲ್ಲೇನು ಮಾಡ್ತಿದ್ಯಾ, ಇಲ್ಲಿ ಬಂದಿರೋದೇನಕ್ಕೆ ಅಂತ ನೇರವಾಗಿ ಹೇಳುವಂಥ ವ್ಯಕ್ತಿನೇ. ಸೊ ಅವ್ರಿಗೆ ಅಂಥದ್ದು ಏನೂ ಕಂಡಿಲ್ಲ. ತುಂಬ ಸ್ಪೋರ್ಟಿವ್ ಆಗಿ, ತುಂಬ ಪಾಸಿಟಿವ್ ಆಗಿ ತೊಗೊಂಡಿದ್ದಾರೆ ಜರ್ನಿನ.
Gowthami ಅವರೇ, ಏನಂದರೆ ನಿಮ್ಮ ನಿಮ್ಮನ್ನು ಹತ್ರದಿಂದ ನೋಡಿರೋರಿಗೆ ನೀವು ಎಷ್ಟು ಪ್ಯೂರ್ ಅಥವಾ ನಿಮ್ಮ ರಿಲೇಷನ್ಶಿಪ್ ಅಭಿಷೇಕ್ ಅವ್ರ ಜೊತೆ ಆಗಿರ್ಬೋದು, ನೀವು ಬೇರೆಯವ್ರನ್ನ ಹೇಗೆ ಟ್ರೀಟ್ ಮಾಡ್ತೀರ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿದೆ.
ಹ್ಮ್ ಹ್ಮ್ ಹ್ಮ್
ಆದರೆ ಇನ್ನೊಂದು ವರ್ಗದ ಜನ ಎಲ್ಲ ಕಡೆ ಪಾಸಿಟಿವ್ ಇರಲ್ಲ. ನೀವು ಒಂದು ಮಾತಂದ್ರಿ, ಕೋಟಿ ಜನ ಒಂದೊಂದು ಥರ ಯೋಚನೆಗಳಿರತ್ತೆ ಅಂತ.
ಹ್ಮ್ ಹೌದು ಹೌದು
ನಿಮ್ಮಿಂದನೇ ಒಂದೊಂದು ಕ್ಲಾರಿಟಿ ಕೊಡಿಸಿದ್ರೆ ಅದಕ್ಕೊಂದು ಉತ್ತರ ಸಿಗುತ್ತೆ ನೋಡೋರಿಗೆ ಅನ್ನೋ ಒಂದು ಇದಿತ್ತು.
ಹೌದು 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 ಹೌದು.